ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಕೇಸ್ಗೆ ಬಿಗ್ ಟ್ವಿಸ್ಟ್ ಒಂದು ಸಿಕ್ಕಿದೆ. ಈಗ ವಿಚಾರಣೆ ವೇಳೆ ಸ್ಫೋಟಕ ವಿಚಾರವನ್ನ ಬಾಯ್ಬಿಟ್ಟಿದ್ದಾರೆ ಜಯಂತ್. ಬುರುಡೆ ತಂದು ಕೊಟ್ಟಿದ್ದು ಬೇರ್ಯಾರು ಅಲ್ವಂತೆ, ಇದೇ ಗಿರೀಶ್ ಮಟ್ಟಣ್ಣವರಂತೆ ಜಯಂತ್ ಹೇಳಿರೋದಿದು. ನೋಡಿ, ಜಯಂತೇ ಬುರುಡೆ ಕೊಟ್ಟಿದ್ರು ಮಾಸ್ಕ್ ಮ್ಯಾನ್ಗಂತ ಆರೋಪ ಇತ್ತು. ಈಗ ಈ ಬುರುಡೆ ತಂದು ಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣವರಂತೆ. ನೋಡಿ, ಆರೋಪಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ರು. ಮಟ್ಟಣ್ಣವರು ಕೂಡ ಇದ್ರ ಬಗ್ಗೆ ಎಂಥ ಮಾತುಗಳನ್ನ ಆಡಿದ್ರು ಅಂತ ಹೇಳಿದ್ರೆ, ಏನು ಬೇಕಾದರೂ ತನಿಖೆ ಮಾಡಲ್ರಿ, ಇದನ್ನ ನಾನು ತಂದು ಕೊಟ್ಟಿಲ್ಲ, ಎಲ್ಲಿ ತಂದಿದಾರೋ ಏನೋ, ಅಥವಾ ಅದು ಯಾವುದೋ ಒಂದು ಕೊಲೆ ಆಗಿರುವಂತಹ ಬುರುಡೆ ಅಂಥೇಳಿ ಬುರುಡೆ ಬಿಟ್ಕೊಂಡು ಹೋಗ್ತಾ ಇದ್ರು. ಈಗ ಜಯಂತ್ ಅವ್ರು ಹೇಳಿರೋದು ಇದು. ಜಯಂತು, ಮಟ್ಟಣ್ಣವರು, ತಿಮರೋಡಿ ಇವರೆಲ್ಲ ಈಗ ಒಂದೇ ಗುಂಪಿನಲ್ಲಿದ್ದಾರಲ್ವಾ. ಈಗ ಇಡೀ ಕೇಸ್ಗೆ ಟ್ವಿಸ್ಟ್ ಕೊಟ್ಟಂಗಾಗಿದೆ. ಈಗ ಇದರ ಹಿಂದಿರುವಂತಹ ಸೂತ್ರಧಾರರು ಯಾರು ಅನ್ನುವುದನ್ನ ಪತ್ತೆ ಹಚ್ಚುವಂತಹ ಸಮಯ ಇದು. ಜಯಂತ್ ಹೇಳಿರುವುದಿದು. ಆರಂಭದಲ್ಲಿ ನೋಡಿ, ಆ ಮಾಸ್ಕ್ ಮ್ಯಾನ್ಗೆ ಬುರುಡೆ ತಂದು ಕೊಟ್ಟಿದ್ಯಾರು ಅಂತ ಕೇಳಿದಾಗ ಆತ ಜಯಂತ್ ಹೆಸರು ಹೇಳಿದ್ದ ಅನ್ನೋದು ಪ್ರಾಥಮಿಕವಾಗಿ ಗೊತ್ತಾಗಿದ್ದು. ಆದರೆ ಈಗ ಈ ರೀತಿಯಾದಂತಹ ಶಾಕಿಂಗ್ ಹೇಳಿಕೆಯನ್ನ ಸ್ವತಃ ಜಯಂತ್ ಅವರೇ ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಇದೇ ಜಯಂತ್ ಬುರುಡೆ ತಂದು ಕೊಟ್ಟರು ಅನ್ನುವಂತಹ ಕೆಲವೊಂದಿಷ್ಟು ಹೇಳಿಕೆಗಳನ್ನ ಮಾಸ್ಕ್ ಮ್ಯಾನ್ ಕೊಟ್ಟಿದ್ದ ಅಂತ ಹೇಳ್ತಾ ಇದ್ರು. ಬಟ್ ಈಗ ಇಡೀ ಕೇಸ್ಗೆ ಟ್ವಿಸ್ಟ್ ಕೊಡುತ್ತೆ ಅಂತ ಅನಿಸ್ತಾ ಇದೆ ಜಯಂತ್ ಕೊಟ್ಟಂತ ಸ್ಟೇಟ್ಮೆಂಟು, ಮಟ್ಟಣ್ಣವರು ತಂದು ಕೊಟ್ಟಿದ್ದು ಅಂತ. ಮಟ್ಟಣ್ಣವ್ರನ್ನ ಯಾವಾಗ ಬೇಕಾದ್ರೂ ಕೂಡ ಬಂಧನ ಮಾಡುವಂತ ಸಾಧ್ಯತೆಗಳು ಏನಾದರೂ ಕಾಣಿಸ್ತಿದೆಯಾ ಈಗ ಇಡೀ ಕೇಸು ಅವ್ರ ಕಡೆ ಹೊರಳಿರುವುದರಿಂದಾಗಿ?
ಆ ಪ್ರಭು, ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೊಡ್ಡ ಅಪ್ಡೇಟ್ ಇದು. ಯಾಕಂದ್ರೆ ಈ ಹಿಂದೆ ಬುರುಡೆ ಚಿನ್ನಯ್ಯನ ಕೈಗೆ ಸೇರಿದ ಬಳಿಕ ಏನೆಲ್ಲ ಆಯಿತು, ಆತ ಕೋರ್ಟ್ಗೆ ಹಾಜರಾಗಿದ್ದು, ಉತ್ಖನನಕ್ಕೆ ಬಂದಿದ್ದು, ಅಲ್ಲಿವರೆಗೂ ಮಾತ್ರ ಎಸ್ ಐ ಟಿ ತನಿಖೆಯನ್ನ ಮಾಡಿತ್ತು ಆತನ ಹೇಳಿಕೆಯ ಆಧಾರದ ಮೇಲೆ. ಚಿನ್ನಯ್ಯ ಮೊದಲನೇ ದಿನದಿಂದ ಕೂಡ ಅದನ್ನೇ ಹೇಳ್ತಾ ಇದ್ದ, ಬುರುಡೆ ನನ್ನ ಕೈಗೆ ತೆಗೆದುಕೊಂಡು ಬಂದು ಕೊಟ್ಟರು, ಅದು ಎಲ್ಲಿಂದ ತಂದ್ರು ಅಂತ ನಮ್ಗೆ ಗೊತ್ತಿಲ್ಲ, ನಾನು ತೆಗೆದುಕೊಂಡು ಹೋಗಿ ಅದನ್ನ ಕೋರ್ಟ್ ಮುಂದೆ ಕೊಟ್ಟೆ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಈಗ ಎಸ್ ಐ ಟಿ ಏನ್ ಮಾಡ್ತಾ ಇದೆ ಅಂದ್ರೆ, ಆ ಬುರುಡೆ ಬಂದಿದ್ದು ಎಲ್ಲಿಂದ ಅನ್ನೋದರ ಕುರಿತಾಗಿ ತನಿಖೆಗೆ ಇಳಿದಿತ್ತು. ಇದೇ ಕಾರಣಕ್ಕೋಸ್ಕರ ನಿನ್ನೆಯಿಂದ ಜಯಂತ್ ಟಿ ಮತ್ತು ಇವತ್ತು ಬೆಳಗಿನಿಂದ ಗಿರೀಶ್ ಮಟ್ಟಣ್ಣನವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿತ್ತು. ಆ ಚಿನ್ನಯ್ಯ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಮೂವರನ್ನ ಕೂಡ ಬಹಳ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದ ಸಂದರ್ಭ ಜಯಂತ್ ಟಿ ಬಾಯಿ ಬಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ.
ಆ ಬುರುಡೆಯನ್ನ ನನಗೆ ತಂದು ಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣವರ್ ಅನ್ನುವಂಥ ಸ್ಫೋಟಕ ಮಾಹಿತಿಯನ್ನ ಅವರು ನೀಡಿದ್ದಾರೆ ಅನ್ನುವಂಥ ವಿಚಾರಗಳು ಸದ್ಯ ಹೊರ ಬರ್ತಾ ಇದೆ. ಮೊನ್ನೆ ತನಕ ಕೂಡ ಜಯಂತ್ ಟಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣನವರ್, ಇದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಾವು ಯಾವುದೇ ರೀತಿಯ ಇದರಲ್ಲಿ ಭಾಗಿಯಾಗಿಲ್ಲ, ಆ ಚಿನ್ನಯ್ಯನೇ ಆ ಬುರುಡಿಯನ್ನ ತಂದಿರೋದು ಅನ್ನುವ ರೀತಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಒಂದು ಹಂತ ಮೇಲ್ ಹೋಗಿ ಜಯಂತ್ ಟಿ ಅವರ ಹತ್ರ ಮಾತಾಡುವಂತ ಸಂದರ್ಭ, ನೀವು ಯಾವುದೇ ಕ್ಷೇತ್ರಕ್ಕೆ ಬರೋದಕ್ಕೆ ಸಹ ರೆಡಿ ಇದ್ದೀರಾ ಅಂತ ನಮ್ಮ ಹತ್ರನೇ ಪ್ರಶ್ನೆ ಮಾಡಿದ್ರು. ನಾವು ಕೇಳಿದಂತ ಸಂದರ್ಭ, ಯಾವ್ದಾದ್ರು ಕ್ಷೇತ್ರಕ್ಕೆ ಬರೋದಕ್ಕೆ ನೀವು ರೆಡಿ ಇದ್ದೀರಾ, ನನಗೂ ಆ ಬುರುಡೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲೂ ಕೂಡ ಮಾತನಾಡಿದ್ರು. ಆದ್ರೆ ಇವತ್ತು ಅದೇ Jayanth T S I T ಕಚೇರಿಯಲ್ಲಿ ಉಲ್ಟಾ ಹೊಡೆದಿದ್ದಾರೆ. ಆ ಬುರುಡೆ ಎಲ್ಲಿಂದ ಅವರ ಕೈ ಸೇರ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ಅಂದ್ರೆ ಆ ಜಯಂತ್ ಟಿ ಅವರೇ ಆ ಬುರುಡೆಯನ್ನ ಈ ಚಿನ್ನಯ್ಯನಿಗೆ ಕೊಟ್ಟಿದ್ದು. ಆದ್ರೆ ಜಯಂತ್ ಟಿಗೆ ಯಾರು ಕೊಟ್ಟಿದ್ದು, ನಿಮ್ಗೆ ಎಲ್ಲಿಂದ ಬಂತು ಅಂತ ಕೇಳಿದ ಸಂದರ್ಭ ಇದನ್ನ ಗಿರೀಶ್ ಮಟ್ಟಣ್ಣನವರು ಕೊಟ್ಟಿದ್ದು ಅನ್ನುವಂಥ ಸ್ಫೋಟಕ ಮಾಹಿತಿಯನ್ನ ಸದ್ಯ ಅವರು ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಹೇಳಿರೋದು. ಈ ಪ್ರಕರಣದ ದಿಕ್ಕು ಇನ್ನೊಂದು ಹಂತಕ್ಕಿದು ಬದಲಾಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ವಿಚಾರಣೆ ತೀವ್ರಗೊಳ್ತಾ ಇದೆ. ಗಿರೀಶ್ ಮಟ್ಟಣ್ಣನವರ್ ಹಾಗಾದ್ರೆ ಆ ಬುರುಡೆಯಿಂದ ಎಲ್ಲಿಂದ ತಂದ್ರು? ಯಾಕಂದ್ರೆ ಈ ಹಿಂದೆ ಇದ್ರ ಬಗ್ಗೆ ಬೇರೆ ಬೇರೆ ಎಲ್ಲ ಚರ್ಚೆಗಳು ಮುನ್ನೆಲೆಯಲ್ಲಿತ್ತು. ಅದನ್ನ ಯಾವುದೋ ಸೈನ್ಸ್ ಲ್ಯಾಬೊರೇಟರಿಯಿಂದ ತೆರ ತೆಗೆದುಕೊಂಡು ಬರಲಾಗಿತ್ತು, ಯಾರೋ ಡೀಲರ್ಗಳ ಮೂಲಕ ಅಸ್ಥಿಪಂಜರವನ್ನ ಪಡೆಯಲಾಗಿತ್ತು. ಆ ಮತ್ತು ಒಂದಲ್ಲ ಎರಡು ಅಸ್ಥಿಪಂಜರ, ಒಂದನ್ನ ಅಲ್ಲಿ ಕಾಡಲ್ಲಿ ಪ್ಲಾಂಟ್ ಮಾಡಿದ್ದಾರೆ, ಅದು ಅವ್ರಿಗೆ ಸಿಗ್ತಾ ಇಲ್ಲ. ಇದೆಲ್ಲವೂ ಕೂಡ ಊಹಾಪೋಹ ಆರೋಪ ಅನ್ನುವಂತಹ ಸಮಯದಲ್ಲಿ ಈಗ ಜಯಂತ್ ಸ್ಫೋಟಕ ಮಾಹಿತಿಯನ್ನ ನೀಡಿದ್ದಾರೆ. ಯಾಕಂದ್ರೆ ಇವರು ಡೇ ಒನ್ ಇಂದ ಹೇಳ್ತಾ ಬಂದಿದ್ದು ಏನು ಅಂದ್ರೆ, ಚಿನ್ನಯ್ಯ ಕಾಡಿಗೆ ಹೋಗಿದ್ದಾನೆ, ಆತನೇ ಅಲ್ಲಿ ಗುಂಡಿಯಾಗಿದ್ದು ಆತನೇ ಹೂತಂತ ಶವದ ಒಂದು ಅಸ್ಥಿಪಂಜರವನ್ನ ತೆಗೆದುಕೊಂಡು ಬಂದಿದ್ದಾನೆ ಅಂತ. ಆದ್ರೆ Chinnaiah end of the day ವಿಚಾರಣೆಯ ವೇಳೆಯಲ್ಲಿ ಆ ಬುರುಡೆ ಎಲ್ಲಿಂದ ಬಂತು ಅಂತ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ಭಾಷೆಯಲ್ಲೇ ಕೇಳಿದ ಸಂದರ್ಭ ಅದು ಎಲ್ಲಿಂದ ಬಂತು ನನ್ಗೆ ಗೊತ್ತಿಲ್ಲ ಅನ್ನುವಂಥ ರೀತಿಯಲ್ಲಿ ಆ, ಹೇಳಿಕೆಯನ್ನ ನೀಡ್ತಾನೆ. ಆತನ ವಿರುದ್ಧ ಫ್ರಾಡ್ ಸೆಕ್ಷನ್ಗಳೆಲ್ಲ ಆಗುತ್ತೆ. ಆತ ಆರೋಪಿ, ದೂರುದಾರನಿಂದ ಸಾಕ್ಷಿದಾರನಿಂದ ಆರೋಪಿಯಾಗಿ ಬದಲಾಗ್ತಾನೆ. ಹಾಗಾದ್ರೆ ಇವತ್ತು ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ಗತಿ ಏನು ಅನ್ನೋದು ಸದ್ಯ ಇರುವಂತಹ ಪ್ರಶ್ನೆ. ಹಾಗಾದ್ರೆ ಗಿರೀಶ್ ಮಟ್ಟಣ್ಣನವರ್ ಆ ಬುರುಡಿಯನ್ನ ತೆಗೆದುಕೊಂಡು ಬಂದಿದ್ದು ಎಲ್ಲಿಂದ? ಇಲ್ಲಿ ಒಂದಂತೂ ಬಹಳ ಕ್ಲಿಯರ್ ಆಗ್ತಾ ಇದೆ. ಹಾಗಾದ್ರೆ ಇದರಲ್ಲಿ ಚಿನ್ನಯ್ಯನ ಪಾತ್ರ ಏನು ಇಲ್ವಾ? ಚಿನ್ನಯ್ಯ ಇದರಲ್ಲಿ ಇನ್ವಾಲ್ವೇ ಆಗಿಲ್ವಾ? ಆ ಕಾಡಿನಿಂದ ತೆಗೆದುಕೊಂಡು ಬಂದಂತಹ ಬುರುಡಿಯ ಆತ್ ಮತ್ತು ಚಿನ್ನಯ್ಯನಿಗೇನು ಸಂಬಂಧನೇ ಇಲ್ವಾ? ಆತ ಅದನ್ನು ಉತ್ಖನನ ಮಾಡಿದಲ್ವಾ? ಹಾಗಾದ್ರೆ ಹೀಗೆ ಹತ್ತು ಹಲವು ಸಾಲು ಸಾಲು ಪ್ರಶ್ನೆಗಳು ಇದೆ. ಈ ಎಲ್ಲ ಪ್ರಶ್ನೆಗಳಿಗಿಂತಲೂ ಮೇಲಾಗಿ ಈಗ ಅವರು ಕೊಟ್ಟಿರುವಂತಹ ಮಾಹಿತಿ ಇಡೀ ಈ ಒಂದು ಪ್ರಕರಣದ ಮೇಲೆ ಯಾವ ರೀತಿಯ ಅನುಮಾನ ಇತ್ತು, ದಟ್ಟವಾದ ಅನುಮಾನ, ಒಂದು ಷಡ್ಯಂತ್ರ ಇದು. ಚಿನ್ನಯ್ಯ ಮಾತ್ರ ಇದರಲ್ಲಿ ಪಾತ್ರಧಾರಿ, ಉಳಿದಂತವರೆಲ್ಲರೂ ಕೂಡ ಇದರಲ್ಲಿ ಸೂತ್ರಧಾರಿಗಳು. ಸೂತ್ರಧಾರಿಗಳ ಅನರ್ತಿಯಂತೆ ಚಿನ್ನಯ್ಯ ಪಾತ್ರವನ್ನ ನಿರ್ವಹಿಸ್ತಾ ಇದ್ದ ಬಿಟ್ರೆ ಆತನಿಗೆ ಆ ಬುರುಡೆ ಎಲ್ಲಿಂದ ಬಂತು, ಅದು ಯಾರದ್ದು ಅನ್ನುವಂಥ ಕನಿಷ್ಠ ಮಾಹಿತಿ ಕೂಡ ಇಲ್ಲ ಅನ್ನುವಂಥದ್ದಕ್ಕೆ ಪುಷ್ಟಿ ಸಿಗುವಂತ ಡೆವಲಪ್ಮೆಂಟ್ ಇವತ್ತಾಗಿದೆ. ಹಾಗಾಗಿ ಪ್ರಣವ್ ಮೋಹಂತಿ ಅವರೇ ಇವತ್ತು ವಿಚಾರಣೆಯಲ್ಲಿ ಭಾಗಿಯಾಗಿರೋದನ್ನ ಕೂಡ ನಾವು ಬೆಳಗಿನಿಂದ ಗಮನಿಸ್ತಾ ಇದ್ವಿ.
Okay,
ಯಾಕಂದ್ರೆ ಇವತ್ತು ನಡೀತಾ ಇರೋದು ಹೈ ವೋಲ್ಟೇಜ್ ವಿಚಾರಣೆ. ಹಾಗಾಗಿ ಇನ್ನೂ ಏನೆಲ್ಲ ಸತ್ಯಗಳನ್ನ ಜಯಂತ್ ಟಿ ಆದಿಯಾಗಿ ಗಿರೀಶ್ ಮಟ್ಟಣ್ಣನವರ್ ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಬಿಚ್ಚಿಡ್ತಾರೆ. ಬಹಳ ಕುತೂಹಲಕ್ಕಿದು ಕಾರಣವಾಗಿದೆ. ಪ್ರಭು.
Thank you Aditya ಮಾಹಿತಿಗಾಗಿ.